ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ತಣ್ಣೀರುಪಂತ ಗ್ರಾಮದಲ್ಲಿ ನೆಲೆಸಿರುವಂತಹ ಶ್ರೀ ಮಾತೆ ಮಹಾಮಾಯಿ ನಂಬಿ ಬಂದ ಭಕ್ತರನ್ನ ರಕ್ಷಿಸ್ತಾ ಇದ್ದಾಳೆ. 1994ನೇ ಇಸವಿಯಲ್ಲಿ ನಿರ್ಮಾಣಗೊಂಡಂತಹ ಈ ದೇವಿಯ ದೇವಾಲಯ ಇಂದು ಜೀರ್ಣೋದ್ಧಾರಗೊಂಡು ಬ್ರಹ್ಮ ಕಲಶೋತ್ಸವದ ಸಂಭ್ರಮದಲ್ಲಿದೆ. ದೇವಾಲಯದ ಆಡಳಿತ ಮಂಡಳಿಯ ಮುಖ್ಯಸ್ಥರಾಗಿರುವಂತಹ ಚಿದಾನಂದ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ದೇವಾಲಯದ ಸಂಪೂರ್ಣ ಮಾಹಿತಿಯನ್ನ ಅವರಿಂದ ತಿಳ್ಕೊಳ್ಳೋಣ.
ನಾನು ಚಿದಾನಂದ್ ಅಂತ ಹೇಳಿ ಶ್ರೀ ಮಹಮ್ಮಾಯಿ ದೇವಸ್ಥಾನದ ಈ ಆಡಳಿತ ಮಂಡಳಿ ಅಧ್ಯಕ್ಷನಾಗಿದ್ದೇನೆ. ಈ ದೇವಸ್ಥಾನದ ಹಿನ್ನೆಲೆ ಹೇಳಬೇಕು ಅಂತ ಹೇಳಿದರೆ, ಸರಿಸುಮಾರು 1970-80ರ ದಶಕದಲ್ಲಿ ನಮ್ಮ ಸಮಾಜ ಬಾಂಧವರು ಎಲ್ಲ ಈ ಸುಗ್ಗಿ ಹುಣ್ಣಿಮೆ ಸಂದರ್ಭದಲ್ಲಿ ಗುಮ್ಮಟೆ ಪೂಜೆಗೆ ಅಂತ ಹೇಳಿ ಊರಿನ ಮತ್ತು ಪರವೂರಿನ ಈ 2-3 ಗ್ರಾಮಗಳನ್ನು ಸೇರಿಸಿಕೊಂಡು ಮನೆ ಮನೆಗಳಿಗೆ, ಎಲ್ಲ ಹಿಂದೂ ಸಮಾಜ ಬಾಂಧವರ ಮನೆ ಮನೆಗಳಿಗೆ ಹೋಗಿ ಮಹಮ್ಮಾಯಿ ದೇವರು ಮತ್ತು ಭೈರವ ದೇವರ ಹೆಸರನ್ನು ಹೇಳಿಕೊಂಡು ನೃತ್ಯ ಮಾಡಿಕೊಂಡು ಆ ಮನೆಯ ಒಳ್ಳೆಯದಕ್ಕೆ ಮತ್ತು ಗ್ರಾಮದ ಒಳ್ಳೆಯದಕ್ಕೆ ಸೇವೆಗಳನ್ನು ಮಾಡ್ತಾ ಬರ್ತಾಯಿದ್ರು. ಅದು 9 ದಿನ ಈ ಸೇವೆಗಳನ್ನು ಮಾಡಿ ಕಡೆಯ ದಿನ ಒಂದು ರಾಶಿ ಪೂಜೆ ಅಂತ ಹೇಳಿ ಮಾಡ್ತಾಯಿದ್ರು. ಆ ರಾಶಿ ಪೂಜೆಯನ್ನು ನಮ್ಮ ಗುತ್ತಿನ ಮನೆ ಅಂದರೆ ಭಂಡಾರದ ಮನೆ ಅಲ್ಲಿ ಮಾಡ್ತಾಯಿದ್ರು, ಎಲ್ಲ ಒಟ್ಟು ಸೇರಿ ಮಾಡ್ತಾಯಿದ್ರು. ನಮ್ಮ ಹಿರಿಯರೆಲ್ಲ ಆ ಸಂದರ್ಭದಲ್ಲಿ ಒಟ್ಟು ಸೇರಿ ಈ ಪೂಜೆ ಮಾಡಲಿಕ್ಕೆ ನಮಗೊಂದು ಜಾಗ ಬೇಕು, ಒಂದು ಮಂದಿರ ಬೇಕು ಅಂತೇಳಿ ಹಿಂದೆ ಈ ಜಾಗನ ಗುಡ್ದೋಕು ಅಂತೇಳಿ ಕರೀತಾ ಇದ್ರು. ಈ ಜಾಗದಲ್ಲಿ 1994ನೇ ಇಸವಿಯಲ್ಲಿ ಒಂದು ಮಂದಿರ ನಿರ್ಮಾಣ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಈ ಮಂದಿರ ನಿರ್ಮಾಣದ ಕೆಲಸಗಳನ್ನು ಮಾಡ್ತಾ ಬಂದರು. 2002ನೇ ಇಸವಿಯಲ್ಲಿ ಈ ಮಹಮ್ಮಾಯಿ ದೇವರನ್ನು ಇಲ್ಲಿ ಪ್ರತಿಷ್ಠೆ ಮಾಡಿ ನಾವು ಆರಾಧನೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಕಳೆದ ಕೆಲವಾರು ವರ್ಷಗಳಿಂದ ಈ ಕ್ಷೇತ್ರವನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿ ಇಲ್ಲಿನ ನಾವು ಸತತ ಪ್ರಯತ್ನಗಳನ್ನು ಮಾಡ್ತಾ ಇದ್ವಿ. ಕಳೆದ ವರ್ಷ ಮೇ ತಿಂಗಳ ಜಾತ್ರೋತ್ಸವ ಸಂದರ್ಭದಲ್ಲಿ ನಮ್ಮ ಆಡಳಿತ ಸಮಿತಿ ಮತ್ತು ಊರಿನ ಮತ್ತು ಪರ ಊರಿನ ಎಲ್ಲ ಹಿರಿಯರು ಮತ್ತು ಎಲ್ಲ ಸಮಾಜದ ಜನರೆಲ್ಲ ನಾವು ಒಟ್ಟು ಸೇರಿ ಈ ಕ್ಷೇತ್ರವನ್ನು ಜೀರ್ಣೋದ್ಧಾರ ಮಾಡೋದು ಅಂತ ಹೇಳಿ ತೀರ್ಮಾನಿಸಿ ಕಳೆದ ಜೂನ್ ತಿಂಗಳಲ್ಲಿ ನಾವು ಇದರ ಜೀರ್ಣೋದ್ಧಾರ ಕೆಲಸವನ್ನು ನಾವು ಆರಂಭಿಸಿದ್ದೇವೆ. ಆ ತಾಯಿಯ ಮತ್ತು ಆ ಭೈರವ ದೇವರ ಅನುಗ್ರಹದಿಂದ ನಾವು ಕೆಲಸ ಅಂತಿಮ ಹಂತದಲ್ಲಿದೆ.
ಕಳೆದ ಜನವರಿ 8ನೇ ತಾರೀಕು ನಾವು ನಮ್ಮ ತಾಲೂಕಿನ ಶಾಸಕರಾದಂತಹ ಶ್ರೀ ಹರೀಶ್ ಪೂಂಜಾರವರ ನೇತೃತ್ವದಲ್ಲಿ ಪ್ರತಿಷ್ಠೋತ್ಸವ ಪೂರ್ವಭಾವಿ ಸಭೆಯನ್ನು ಕರೆದಿದ್ವಿ. ಇದೇ ಬರುವ ಫೆಬ್ರವರಿ 22ರಿಂದ 24ನೇ ತಾರೀಕಿನವರೆಗೆ ಇದರ ಪ್ರತಿಷ್ಠೋತ್ಸವ ಮತ್ತು ಬ್ರಹ್ಮಕಲಶೋತ್ಸವವನ್ನು ಮಾಡುವುದು ಅಂತ ಹೇಳಿ ನಾವೆಲ್ಲ ತೀರ್ಮಾನ ಮಾಡಿ ಆ ದಿನ ನಿಗದಿಪಡಿಸಿದ್ದೀವಿ.
ದೇವಾಲಯದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದಂಥ ಗೋಪಾಲಕೃಷ್ಣ ನಾಯ್ಕ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ದೇವಾಲಯದ ಬ್ರಹ್ಮಕಲಶೋತ್ಸವದ ಬಗ್ಗೆ ಹಾಗೂ ಜೀರ್ಣೋದ್ಧಾರ ಸಮಿತಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಅವರಿಂದ ತಿಳ್ಕೊಳ್ಳೋಣ. ನಮಸ್ತೆ ಸರ್.
ನಮಸ್ತೆ. ಜೀರ್ಣೋದ್ಧಾರ ಬಗ್ಗೆ ಹೇಳುವುದಾದರೆ, ಈ ಜೀರ್ಣೋದ್ಧಾರ ಸಾಧಾರಣ 80% ಆಗಿದೆ ಇಲ್ಲಿ ಕೆಲಸ ಎಲ್ಲ. ಇನ್ನು 22ರಿಂದ 24ರವರೆಗೆ ಇಲ್ಲಿ ಪ್ರತಿಷ್ಠೋತ್ಸವ ನಡೀಲಿಕ್ಕುಂಟು. ಅದನ್ನು ನಮ್ಮ ಊರಿನ ಹಿರಿಯರೆಲ್ಲ ಸೇರಿ, ಇಲ್ಲ ಪ್ರಮುಖರೆಲ್ಲ ಸೇರಿ ಈಗ ಕಮಿಟಿಯೆಲ್ಲ ಮಾಡಿದ್ದೇವೆ ನಾವು. ಅದನ್ನು 22ನೇ ತಾರೀಕಿನಿಂದ ಸ್ಟಾರ್ಟಾಗಿ 24ರವರೆಗೆ ನಾವು ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕಿದ್ದೇವೆ.
ಊರಿನವರ ಸಹಕಾರ ಎಲ್ಲ ಯಾವ ರೀತಿ ಇದೆ ಸರ್?
ತೊಂದರೆ ಇಲ್ಲ, ಎಲ್ಲ ಜಾತಿ ಬಾಂಧವರ ಸಹಕಾರ ಉಂಟು ಈ ದೇವಸ್ಥಾನಕ್ಕೆ. ಹಾಗೆಯೇ ಇಡೀ ತಾಲೂಕಿನ ಹಾಗೆಯೇ ಹೊರಗಿನ ಜನರ ಸಹಕಾರ ಬೇಕಂತ ಈ ಮುಖಾಂತರ ನಾವು ವಿನಂತಿ ಮಾಡುತ್ತಿದ್ದೇವೆ.
ಪ್ರಮುಖವಾಗಿ ಮರಾಠಿ ಸಮುದಾಯದವರು ಆರಾಧಿಸಿಕೊಂಡು ಬರುತ್ತಿರುವಂತಹ ಈ ಮಹಾಮಾಯಿ ಕ್ಷೇತ್ರದಲ್ಲಿ ಪೂಜಾ ವಿಧಿವಿಧಾನಗಳು ಯಾವ ರೀತಿಯಾಗಿ ನಡೆಯುತ್ತವೆ ಅನ್ನೋದನ್ನ ಇಲ್ಲಿಯ ಪ್ರಧಾನ ಅರ್ಚಕರಾಗಿರುವಂತಹ ತನಿಯಪ್ಪ ನಾಯ್ಕ ಅವರಿಂದ ತಿಳ್ಕೊಳ್ಳೋಣ.
ಹಿರಿಯಕ್ಲು ಇಲ್ಲಲ್ಲಿ ಗೊಂದಲ್ ಪೂಜೆ ಮಲ್ತೊಯಿಂತೇರು. ಅಮಿ ಎಂಕ್ಲ ಪಿದಯಿ ಊರುಡೆ ಪೋದು ಪೆಟ್ಟಿಗೆದ ನೆಟ್ಟು ಗೊಂದಲ್ ಪೂಜೆ ಮಲ್ತೊಯಿಂತ. ಅದೇ ರೀತಿ ಇಲ್ಲಲ್ಲಿ ಆಯ್ನೆಡ್ದು ಬೊಕ್ಕ ಎಂಕ್ಲ ಮುಲ್ಪ ದೇವಸ್ಥಾನ ಒಂಜಿ ಏನ ಎಂಕ್ಲ ಸುಗ್ಗಿದ ಪುಣ್ಣಮೆ ಪೋದು, ಸುಗ್ಗಿದ ಪುಣ್ಣಮೆ ಪೋದು ಅವು ಒಂಜಿ ಒರ್ಂಬ ದಿನೊಟ್ಟು 7 ದಿನೊಟ್ಟು ಪೋದು ಗುಮ್ಮಟೆ ಬೊಟ್ಟುದು ಒಂಜಿ ಪಾದ ಮಂಟದು ಬರ್ಪೆದ. ಅವೇನು ಒಂಜಿ ಒರ್ಂಬ ದಿನ 10 ದಿನೊಟ್ಟು 12 ದಿನೊಟ್ಟು ಮಿನ್ನಿ ಒಂಜಿ ರಾಶಿ ಪೂಜೆ ಮಲ್ತದು. ಅಪ್ಪ ರಾಶಿ ಪೂಜೆ ಪೂರ ಮಲ್ತದು ಐಟ್ ಒರಿನ ಕಾಸುಡು ಮೂಲೊಂಜಿ ಮಂದಿರ ಕಟ್ಟೋಡು ಮಂಡದು ಎನ್ನ ಚಿಕ್ಕಪ್ಪೇರು ಮಲ್ತೇರು. ಅಲ್ಪ ಚಿಕ್ಕಪ್ಪೇರು ಮಲ್ತನಾಗ ಒಂಜಿ ನಿರ್ಮಾಣ ಮಲ್ತು ಮಾತ ಸೇರ್ದು ಎಂಕ್ಲ ಜನಕ್ಕುಲು ಒಂಜಿ ಊರ್ದಕ್ಲು ಪೂರ ಸೇರ್ದು ಒಂಜಿ ಮಂದಿರ ಕಟ್ಟುಗ ಮಂಡದು ಈ ಜಾಗಡ್ ಬತ್ತು ಮಂದಿರ ಕಟ್ಟುದು ಭಜನಾ ಸೇವೆ ಪೂರ ಮಲ್ತೊಯಿಂತ. ಭಜನಾ ಸೇವೆ ಮಲ್ತದು ಐಡ್ದು ಬುಕ್ಕ ದೇವಸ್ಥಾನದ ಒಂಜಿ ಕಟ್ಟುನ ಮಲ್ತುಂಡು. ಐನೇ ಬ್ರಹ್ಮಕಲಶ ಪೂರ ಮಲ್ತುಂಡು. ಬ್ರಹ್ಮಕಲಶ ಪೂರ ಮಲ್ತು ಐಕ್ಕ ಅರ್ಚಕೆರ್ನಕ್ಲೆ ಪೂಜೆ ಸೇವೆ ಮಲ್ತೊಂತಾರೆ. ಒಂಜಿ ಕರಿನ ಜೂನ್ ಮುಟ್ಟಾಗಲ ಅಕ್ಲೆ ಮಲ್ತೊಂತೀರು. ಅಂಚ ಎಂಕ್ಲ ಒಂಜಿ ಮೀಟಿಂಗ್ ದೀಡ್ದು ಮುಲ್ಪ ಸಾರ್ವಜನಿಕರು ಮಾಂತೆಲ್ಲ ಸೇರ್ದು ಅಂಚ ನನ ಎಂಕ್ಲನಕ್ಲೆ ಒಂಜಿ ಪ್ರಶ್ನೆ ದೀಡೋಡು ಬಂಡದು ಚಿಂತನೆ ಮಲ್ತಾನ ಒಂಜಿ ಪ್ರಶ್ನೆ ದೀಡ್ದು ಮಡಂತ್ಯಾರ್ದ ಗೋಪಾಲಕೃಷ್ಣ ತಂತಿರ್ದಾರು ಪ್ರಶ್ನೆ ದೀಡಿಯರು. ಪ್ರಶ್ನೆ ದೀದಾನಾಗ ತೋಜಿದು ಬತ್ತನೆ ಎಂಜಿನ ಮಣ್ಣಂದಂಡ ಮಹಾಮಾಯಿ ಪಿದೈಡ್ದು ಪಿದೈ ಉಂಡು ಐಕ್ ಗುಡಿ ನಿರ್ಮಾಣ ಆದ್ ಗುಡಿಟು ಕುಲ್ಲವಡು. ಅಂಚನೆ ಮುಲ್ಪ ದುಂಬಿತ್ತಿನ ದೇವಾಲಯದ ಇತ್ತಿನ ನೆನ್ನು ಅಡೆ ಅಡೆ ಕೊಣದು ಪೋದು ವಿಸರ್ಜನೆ ಮಲ್ತು ಐಡ್ದು ಬುಕ್ಕ ಮೂಲು ಅಪ್ಪೆ ಮಹಾಮಾಯಿನ ಬಾಲಾಲಯಡು ಕುಳ್ಳುದು. ಐಡ್ದು ಬುಕ್ಕ ಏನು ಮುಲ್ಪಗ್ ಶುಕ್ರವಾರದವನಿ ಸಂಕ್ರಾಂತಿಗನಿ ಪೂಜೆಗೊಂದು ಏನನ್ನು ನೇಮಕ ಮಲ್ತೇರು ಮಾಂತೆಲ್ಲ ಸೇರ್ದು. ಆ ರೀತಿಡ್ ಇತ್ತೆ ಶುಕ್ರವಾರದಾನಿ ಸಂಕ್ರಾಂತನಿ ಭಜನೆ ಸೇವೆ, ಶುಕ್ರವಾರದಾನಿ ಭಜನೆ ಸೇವೆ ಮಲ್ತೊಂದುಂಡು. ಅಂಚನೆ ನೈವೇದ್ಯ ಪಂಚಕಜ್ಜಾಯ ನೈವೇದ್ಯ ಮಲ್ತು ಹಣ್ಣು ಕಾಯಿ ಸಮರ್ಪಣೆ, ಅಂಚನೆ ದೇವರಿಗೆ ಮಂಗಳಾರತಿ ಮಲ್ತು ಅಂಚನೆ ಆರತಿ ಮಲ್ತು ಹಣ್ಣುಕಾಯಿ ಸಮರ್ಪಣೆ. ಅವೇ ರೀತಿ ಭೈರವಗಳ ಒಂಜಿ ಹಣ್ಣುಕಾಯಿ ಸಮರ್ಪಣೆ ಮಲ್ತು ಪ್ರಾರ್ಥನೆ ಮಲ್ತೊಂದು ಅಂಚನೆ ಮಾಂತ ಸೇವೆ ಭಜನಾ ಸೇವೆ, ಅಂಚನೆ ಪೂತ ಪೂಜೆ, ಅವೇ ರೀತಿ ಕುಂಕುಮಾರ್ಚನೆ ಸೇವೆ ಮಾಂತ ಸೇವೆ ಮಲ್ತೊಂದು ಉಂಡು. ಅಂಚನೆ ಸಂಕ್ರಾಂತಿನಿ ಅನ್ನದಾನ ಸೇವೆ ಪೂರ ನಡತೊಂದು. ನವರಾತ್ರಿ ಇಲ್ಲ ಅಂಚನೆ ಪೂಜಾ ಸೇವೆ ಮಲ್ತೊಂದುಂಡು. ಕಲ್ಲುಟ್ಟಿ ಬಂಜರ್ಲೇನೊಂಜಿ ಇತ್ತುಂಡು. ಕಲ್ಲುಟ್ಟಿ ಬಂಜರ್ಲೆಗ್ ಅಂಚನೆ ಗುಳಿಗಾಗ ಕಟ್ಟೆನೆ ಬೇತೆ ಇತ್ತುಂಡು. ಆ ಅಂಚನೆ ಇತ್ತೆ ಭೈರವನ ಅಂಚನೆ ಮಹಾಮಾಯಿನ ಗುಡಿ ತನ್ನಿ ಎದುರಿಗೆ ಭೈರವನ ಗುಡಿ ನಿರ್ಮಾಣ ಆವೊಂದುಂಡು. ಅಂಚನೆ ಅಂಚಿದ್ದು ಬಲತ ಮೇಕ್ ಕಲ್ಲುಟ್ಟಿ ಪಂಜರ್ನಲ್ಲ ಗುಳಿಗನಲ್ಲ ಕಟ್ಟಲು ನಡತೊಂದುಂಡು ಆವೊಂದುಂಡು, ಬೇಲೆ ಆವೊಂದುಂಡು. ಐನ ದುಂಬು ಇಂಜಿನ ಉಂಡ ನಾಗನ ಕಟ್ಟೆ ಸಪರೇಟ್ ಆದ್ ಬೇತೆನೆ ಇತ್ತುಂಡು. ಐಡ್ದ್ ಬೊಕ್ಕ ಐಕ್ ದುಂಬೆ ಒಂಜಿ ಅಶ್ವತ್ಥ ಮರ ದೈ ನಡ್ದಿತ್ತುಂಡು. ದೈ ನಡ್ದು ಇತ್ತೆ ಸುಮಾರು ಮಲ್ಲೆ ಆಂಡ್ ದೈ. ಅಂಚನೆ ಐಕೊಂಜಿ ಮದಿಮೆ ಆಪುನ ಒಂಜಿ ಉಂದು ಇಪ್ಪುಂಡು ಅಶ್ವತ್ಥ ಮರಕ್, ಅವುಲ ಆತುಜಿ. ಅಂಚ ಮುರಣಿದ ದಿನಕನಗ ನಾಗನ ಕಟ್ಟೆನ ಪೂರ ದೆತ್ತುದು ಅಶ್ವತ್ಥ ಮರತ ಕಟ್ಟೆನೆ ಅಲ್ಪ ಮಲ್ಪುನ. ಅವೇ ರೀತಿ ಅಶ್ವತ್ಥ ಮರತ ಕಟ್ಟೆಗ್ ನಾಗನ ಕಟ್ಟೆನ್ಲ ಅಲ್ಪನೆ ಪ್ರತಿಷ್ಠೆ ಮಲ್ಪುನ ಅಂದು ಪ್ರಶ್ನೆ ಚಿಂತನೆ ಬತ್ತುಂಡು. ಅವೇ ರೀತಿ ನನ್ನ ಮಿತ್ತಿಗೆ ಅಲ್ಪನೆ ಜನಕುಲೆಗ್ ಪಿದಾಯ್ದು ಪಿದಾಗಿ ಅಶ್ವತ್ಥ ಮರಕ್ ಸುತ್ತು ಬರ್ತದೆ ಬರ್ಪುಲೆಕ್ಕ ಪಿದಾಯ್ದು ನಾಗನ ಕಟ್ಟೆ ಮುಟ್ಟಂದೆ ಸುತ್ತು ಬರ್ಪುಲೆಕ್ಕ ನಿರ್ಮಾಣ ಮಲ್ತೊಂದುಂಡು.
ಶ್ರೀ ಮಹಾಮಾಯಿ ದೇವಸ್ಥಾನ ತಣ್ಣೀರುಪಂತ ದೇವಿನಗರ. ಇಲ್ಲಿ ವಿಶೇಷವಾಗಿ ಶ್ರೀ ಮಹಾಮಾಯಿಯನ್ನು ಶಿಲಾಮಯವಾದಂಥ ಗರ್ಭಗುಡಿಯಲ್ಲಿ ಸ್ಥಾಪಿಸಿ ಪ್ರತಿಷ್ಠಾಪಿಸಿ ನಂತರ ಎಲ್ಲೂ ಸಾಧಾರಣವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಕಾಣಸಿಗದಂತಹ ಒಂದು ಭೈರವ ದೇವರ ಶಿಲಾಮಯವಾದ ಮೂರ್ತಿಯನ್ನು ಇಲ್ಲಿ ಸ್ಥಾಪಿಸಿ ಇದು ಎಲ್ಲರಿಗೂ ಮಾದರಿಯಾಗುವ ರೀತಿಯಲ್ಲಿ ಆಗಬೇಕು ಎನ್ನುವ ದೃಷ್ಟಿಯಲ್ಲಿ ನಮ್ಮ ತಂತ್ರಿಯವರ ಒಂದು ಮಾರ್ಗದರ್ಶನದಲ್ಲಿ ನಾವಿಲ್ಲಿ ಭೈರವ ದೇವರ ಮೂರ್ತಿಯನ್ನು ಗರ್ಭಗುಡಿಯಲ್ಲಿ ನಿರ್ಮಿಸುತ್ತಿದ್ದೇವೆ. ಇದು ಸಾಧಾರಣವಾಗಿ ಒಂದು 13 ಇಂಚು ಎತ್ತರದಲ್ಲಿ ಆ ಶಿಲಾಮಯವಾದಂಥ ಮೂರ್ತಿ ಇರಲಿದೆ. ಶ್ರೀ ಮಹಾಮಾಯಿ ಕ್ಷೇತ್ರದ ರಕ್ಷಣೆಯಾಗಿ ನಿಲ್ಲುವಂತಹ ಶ್ರೀ ಭೈರವ ದೇವರು ನಮ್ಮ ಈ ಕ್ಷೇತ್ರವನ್ನು ಕಾವಲುಗಾರರಾಗಿ ಕಾಯುತ್ತಿದ್ದಾರೆ. ಅವರ ಒಟ್ಟಿಗೆ ಕಲ್ಲುರ್ಟಿ ಪಂಜುರ್ಲಿ, ಅದೇ ರೀತಿ ಗುಳಿಗ ಕೂಡ ನಮ್ಮ ಈ ದೇವಾಲಯದ ರಕ್ಷಣೆಗಾಗಿ ನಾವು ಅವರನ್ನು ನಂಬಿಕೊಂಡು ಬರ್ತಾ ಇದ್ದೇವೆ.
ಶ್ರೀ ಕ್ಷೇತ್ರಕ್ಕೆ ಪ್ರತಿನಿತ್ಯ ದೂರ ದೂರದ ಊರುಗಳಿಂದ ಹಲವಾರು ಭಕ್ತಾದಿಗಳು ಆಗಮಿಸ್ತಾರೆ. ಕ್ಷೇತ್ರದಲ್ಲಿ ಅನೇಕ ಪವಾಡಗಳು ನಡೆದಿವೆ. ಇದರ ಕುರಿತು ಇಲ್ಲಿಯ ಗ್ರಾಮಸ್ಥರೊಬ್ಬರು ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ. ನಮಸ್ತೆ
ನಮಸ್ತೆ ಮೇಡಮ್.
ಸರ್, ನಿಮ್ಮ ಹೆಸರು?
ದಿನಕರ್ ಅಂತೇಳಿ. ನಾನು ಇದೇ ಗ್ರಾಮದವನು, ತಣ್ಣೀರ್ಪಂತ ಗ್ರಾಮದವನೇ. ಇಲ್ಲಿ ತಾಯಿಯ ಪವಾಡಗಳ ಬಗ್ಗೆ ಹೇಳೋದಾದರೆ ಸಮಯ ತುಂಬ ಬೇಕಾಗ್ತದೆ. ಅದರಲ್ಲಿ ಒಂದೆರಡು ನನಗೆ ಮೆಲುಕು ಹಾಕಲಿಕ್ಕೆ ನಾನು ಇಷ್ಟಪಡ್ತೇನೆ. ನನ್ನ ಸ್ವಂತ ಅನುಭವದಲ್ಲಿ ಹೇಳೋದಿದ್ದರೆ, ನಮ್ಮ ಮನೆಯಲ್ಲಿ ಒಂದು ಹಂದಿ ಫಾರ್ಮ್ ಇತ್ತು. ಹಂದಿ ಫಾರ್ಮಲ್ಲಿ ಒಂದು 100-120 ಹಂದಿಗಳಿದ್ವು. ಅದಕ್ಕೆ ಕಾಲುಬಾಯಿ ಅಂತ ಒಂದು ರೋಗ ತಗುಲಿ ತುಂಬ ಸಮಸ್ಯೆಗಳನ್ನು ನಾವು ಅನುಭವಿಸಿದ್ವಿ. ಅದಕ್ಕೆ ಸಮಸ್ಯೆಗೆ ಪರಿಹಾರವಾಗಿ ಏನಾದರೂ ಕೊಡಬೇಕು ಅಂತೇಳಿ, ಏನಾದರೂ ನಮಗೆ ದಾರಿ ತೋರಿಸಬೇಕು ಅಂತೇಳಿ ಸಮಿತಿಯ ಅವರ ಒಟ್ಟಿಗೆ ನಾವು ಈ ದೇವಸ್ಥಾನದಲ್ಲಿ ಬಂದು ದೇವರ ಮುಂದೆ ಪ್ರಾರ್ಥನೆ ಮಾಡಿದ್ವಿ. ಅಂಥ ಸಂದರ್ಭದಲ್ಲಿ ಮರುದಿವಸ ಬೆಳಿಗ್ಗೆ ಆಗೋದಕ್ಕಿಂತ ಮೊದಲೇ ಆ 120 ಹಂದಿ, ಸಾಧಾರಣ ಒಂದು 8 ಲಕ್ಷದ ಆ ಹಂದಿಗಳನ್ನು ತಗೊಳ್ಳಿಕ್ಕೆ ಒಬ್ಬರು ಪರ್ಚೇಸ್ ಮಾಡಲಿಕ್ಕೆ ಒಬ್ಬರು ರೆಡಿಯಾಗಿದ್ದರು. ಮರುದಿವಸ 2 ದಿವಸದಲ್ಲಿ ಅದು ಪರ್ಚೇಸ್ ಆಗಿ ಹೋಗಿದೆ. ಇನ್ನೊಂದು ಹೇಳೋದಿದ್ರೆ, ನಮ್ಮ ಪರಿಚಯ, ನಮ್ಮ ಸ್ನೇಹಿತ ಅವರ ತಂದೆಗೆ ಆರೋಗ್ಯದ ಸಮಸ್ಯೆಯಿಂದಾಗಿ ತುಂಬ ಕೊರತೆಯಲ್ಲಿದ್ದರು ಅವರು. ಮತ್ತು ಆಸ್ಪತ್ರೆಯಲ್ಲಿ ಹೋಗಿ ಅಲ್ಲಿ ಕೂಡ ಯಾವುದೇ ಒಂದು ಚಿಕಿತ್ಸೆ ದೊರಕದೆ ಲಾಸ್ಟ್ ಇಲ್ಲಿ ಬಂದು ತಾಯಿಯ ಮುಂದೆ ಪ್ರಾರ್ಥನೆ ಮಾಡಿದಂಥ ಸಂದರ್ಭದಲ್ಲಿ ರಾತ್ರಿ ಅವರು ಮನೆಯಲ್ಲಿ ಕೂಡ ತುಂಬ ಊಟ ಕೂಡ ಮಾಡದೇ ಇರುವಂಥ ಸಂದರ್ಭ. ಲಾಸ್ಟ್ ಅವರ ಮಗ ನನ್ನ ಸ್ನೇಹಿತ ಅವರಲ್ಲಿ ಹೇಳಿದ ನೆಕ್ಸ್ಟ್ ಫೈನಲ್ ಸ್ಟೇಜಲ್ಲಿ ಅವರು ಇದ್ದರು. ಅಂಥ ಸಂದರ್ಭದಲ್ಲಿ ಮಗನಲ್ಲಿ ಹೇಳಿದಂಥ ಸಂದರ್ಭ, ಆ ಸಂದರ್ಭದಲ್ಲಿ ಮಗ ತಾಯಿಯನ್ನು ನೆನೆಸ್ಕೊಂಡು ತಾಯಿಗೆ ಏನಾದರೂ ನನ್ನ ತಂದೆ ಹುಷಾರಾದರೆ ತಾಯಿಗೆ ಏನಾದರೂ ಸೇವೆಯನ್ನು ಕೊಡ್ತೇನೆ ಅಂತೇಳಿ, ಗೊಂದೋಳು ಸೇವೆಯನ್ನು ಕೊಡ್ತೇನೆ ಅಂತೇಳಿ ಪ್ರಾರ್ಥಿಸ್ಕೊಂಡಿದ್ರು. ಮರುದಿವಸ ಬೆಳಗ್ಗೆ ಆಗೋದಕ್ಕಿಂತ ಮೊದಲೇ ಅವರು ಎದ್ದು ಕೂತು 3 ಗಂಟೆ ರಾತ್ರಿಯಲ್ಲಿ ಎದ್ದು ಕೂತು ಊಟ ಮಾಡಿ ಅಂತ ಊಟ ಮಾಡಿದಂಥ ವ್ಯಕ್ತಿ ಇವತ್ತು ಕೂಡ ಕೆಲಸಕ್ಕೆ ಹೋಗಿ ಬರ್ತಾ ಇದ್ದಾರೆ. ಅಂತ ಇತಿಹಾಸಗಳು ತುಂಬ ಇದ್ದಾವೆ. ತಾಯಿಯ ಈ ಒಂದು ಇಂಥ ಕಾರ್ಮಿಕ ಕ್ಷೇತ್ರವಾದ ಶ್ರೀ ಮಹಮ್ಮಾಯಿ ದೇವಸ್ಥಾನ ತಣ್ಣೀರ್ಪಂತ ಇಲ್ಲಿಯ ಈ ದೇವಸ್ಥಾನ ಜೀರ್ಣೋದ್ಧಾರಗೊಂಡಿದ್ದು ಈಗ ಬ್ರಹ್ಮಕಲಶೋತ್ಸವದ ಸಂದರ್ಭಕ್ಕೆ ಬಂದು ನಿಂತಿದೆ. ಈ ಒಂದು ಸಂದರ್ಭಕ್ಕೆ ಊರ ಹಾಗೂ ಪರವೂರ ಎಲ್ಲ ಭಕ್ತಾಭಿಮಾನಿಗಳ ಸಹಕಾರವನ್ನು ನಾವೆಲ್ಲರೂ ಬೇಡಿಕೊಳ್ತಾ ಇದ್ದೇವೆ. ಅಂತೆಯೇ ಈ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ನಡೆಯುತ್ತಿದ್ದು, ದೇವಸ್ಥಾನದ ಗರ್ಭಗುಡಿ ಸಾಧಾರಣ 35 ಲಕ್ಷ ವೆಚ್ಚದಲ್ಲಿ ನಡೆಯುತ್ತಿದೆ. ಹಾಗೆಯೇ ದೇವಸ್ಥಾನದ ಬಲಭಾಗದಲ್ಲಿ ಕಾಲಭೈರವನ ಗುಡಿ ಹಾಗೂ ಕಲ್ಲುರ್ಟಿ ಪಂಜುರ್ಲಿ ಗುಳಿಗ ದೈವದ ಕಟ್ಟೆಗಳು ಆಗ್ತಾ ಇದ್ದಾವೆ. ಹಾಗೆಯೇ ದೇವಸ್ಥಾನದ ಎಡದ ಭಾಗದಲ್ಲಿ ಬರುವುದಿದ್ರೆ ಅಶ್ವತ್ಥ ಕಟ್ಟೆಯೊಂದಿಗೆ ನಾಗದೇವರು ಕೂಡ ಅದೇ ಕಟ್ಟೆಯಲ್ಲಿ ಪ್ರತಿಷ್ಠೆ ಆಗಲಿಕ್ಕಿದ್ದಾರೆ. ಒಟ್ಟಾಗಿ ಹೇಳುವುದಿದ್ರೆ 1 ಕೋಟಿ ವೆಚ್ಚದಲ್ಲಿ ಈ ದೇವಸ್ಥಾನ ನಡೆಯುತ್ತಿದ್ದು, ಹಾಗೂ ಈ 1 ಕೋಟಿ ವೆಚ್ಚ ಗ್ರಾಮಸ್ಥರ ದೇಣಿಗೆಯ ಮುಖಾಂತರ ನಡೆಯುತ್ತಿದೆ. ಇದರಲ್ಲಿ ಗೌರ್ಮೆಂಟ್ ಸರ್ಕಾರದ ಯಾವುದೇ ಅನುದಾನ ಇಲ್ಲದೆ ಈ ದೇವಸ್ಥಾನ ನಡೆಯುತ್ತಿದೆ. ಹಾಗೆಯೇ ಮುಂದೆಯೂ ಊರ ಹಾಗೂ ಪರವೂರ ಭಕ್ತರ ಆದಷ್ಟು ಸಹಕಾರವನ್ನು ನಾವು ಬೇಡಿಕೊಳ್ತಾ ಇದ್ದೇವೆ. ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ನಡೆಯುತ್ತಿದ್ದು, ಹಾಗೆಯೇ ಫೆಬ್ರವರಿ 22, 23, 24 ಈ ದಿನಾಂಕದಂದು ಬ್ರಹ್ಮಕಲಶೋತ್ಸವ ಕೂಡ ನಡೆಯುತ್ತಿದ್ದು, ಈ ಕಾರ್ಯಗಳಿಗೆ ಆದಷ್ಟು ಇನ್ನೂ ಕೂಡ ಖರ್ಚಿನ ಅವಶ್ಯಕತೆ ಇರುವುದರಿಂದ ಊರ ಹಾಗೂ ಪರವೂರ ಭಕ್ತರ ಸಹಕಾರದ ನಿರೀಕ್ಷೆಯಲ್ಲಿ ನಾವಿದ್ದೇವೆ.
ನೋಡಿದ್ರಲ್ಲ ವೀಕ್ಷಕರೇ, ವಿಶೇಷವಾಗಿ ಮರಾಠಿ ನಾಯಕ ಸಮುದಾಯದವರಿಂದ ಆರಾಧಿಸಿಕೊಂಡು ಬರ್ತಾ ಇರುವಂತಹ ಈ ಮಹಾಮಾಯಿ ಕ್ಷೇತ್ರದಲ್ಲಿ ಅನೇಕ ಪವಾಡಗಳು ನಡೆದಿವೆ. ಇನ್ನೇನು ಕೆಲವೇ ದಿನಗಳಲ್ಲಿ ಇಲ್ಲಿ ಬ್ರಹ್ಮ ಕಲಶೋತ್ಸವ ನೆರವೇರ್ಲಿಕ್ಕಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ತನುಮನ ಧನದಿಂದ ಸಹಕರಿಸಿ ತಾಯಿಯ ಕೃಪೆಗೆ ಪಾತ್ರರಾಗೋಣ. ಕ್ಯಾಮರಾ ಪರ್ಸನ್ ನಿತಿನ್ ಜೊತೆ ಸಿಂಧು ಹೆಗಡೆ, ನಮ್ಮೂರ ಸುದ್ದಿ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.